ಕರ್ನಾಟಕ ರಾಜ್ಯದಲ್ಲಿ ಜೂನ್ ನಾಲ್ಕರ ನಂತರ ಎಲ್ಲರ ದೃಷ್ಟಿ ಜಾರಕಿಹೊಳಿ ಕುಟುಂಬ ಮೇಲೆ. ಏನು ಕಾಕ ಜಾರಕಿಹೊಳಿ ಕುಟುಂಬ ಮೇಲೆ ಮತ್ತೊಂದು ಏನು ಅಸ್ತ್ರ ಪ್ರಯೋಗ ಮಾಡಾಕತ್ತಿ ಅಂತಿರ್ಬೇಕು. ಜಾರಕಿಹೊಳಿ ಕದನ ಪ್ರಾರಂಭ. ಜಾರಕಿಹೊಳಿ ಅಖಾಡಕ್ಕೆ ಇಳಿಯೋದು ಗ್ಯಾರಂಟಿ. ಹಿರಿಯ ರಾಜಕಾರಣಿ, ಹಿರಿಯ ಮಗ. ಇನ್ನು ಜೂನ್ ನಾಲ್ಕರ ನಂತರ ಯಾವ ಕಾರ್ಯಚಟುವಟಿಕೆಯಿಂದ ಅಖಾಡಕ್ಕೆ ಇಳಿತಾನ, ದಿಕ್ಕು ಬದಲು ಮಾಡ್ತಾನ, ಷಡ್ಯಂತ್ರ ಮಾಡಿ ಮುಖ್ಯಮಂತ್ರಿ ಸ್ಥಾನವನ್ನು ವಂಚಿತಗೊಳಿಸಿದಂಥವರಿಗೆ ತಿರುಗುಬಾನಾಗಿ ಕಾಡ್ತಾನ, ಬೇತಾಳದಂತೆ ಬೆನ್ನ ಹತ್ತತಾನ. ಅವನೇ ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಯಾರಿಗೂ ಅನ್ಯಾಯ ಮಾಡಿದಂಥ ವ್ಯಕ್ತಿ ಅಲ್ಲ. ಕೆಲವ್ರು ತಮ್ಮಷ್ಟಕ್ಕೆ ತಾವ ಅನ್ಯಾಯ ಮಾಡ್ಕೊಂಡವ್ರ ಅನ್ಯಾಯ ಮಾಡಿದಾನ ಅಂತ ಹೇಳ್ಕೊತಾರ. ಆದರೆ ಈ ವ್ಯಕ್ತಿಯ ಹೃದಯ ಗೆದ್ದವರು ಎಷ್ಟೊಂದು ಸುಖವಾಗಿ ಅದಾರ ಅನ್ನೋದು ಬಂದು ಇಲ್ಲಿ ತಾಲೂಕಿನ್ಯಾಗ ಬಂದ ನೋಡ್ರಿ. ಎಷ್ಟು ಜನ ಈ ರಮೇಶ ಜಾರಕಿಹೊಳಿನ ನಂಬಿದ್ದು ಯಾರಿಗೂ ನಂಬಿಕೆಗೆ ದ್ರೋಹ ಮಾಡಿಲ್ಲ. ಆ ವ್ಯಕ್ತಿ ಮುಖ್ಯಮಂತ್ರಿ ಆಗತಾನಂತೇಳಿ ಷಡ್ಯಂತ್ರ ಮಾಡಿ ಏನೇನೋ ರಣ ರಂಗಗಳನ್ನು ರಚನೆ ಮಾಡಿದರು. ಅದಕ್ಕೆ ಪ್ರತ್ಯುತ್ತರ ಕೊಡುವ ಸಲುವಾಗಿ ಇದೇ ಜೂನ್ ನಾಲ್ಕರಂದು ಪತ್ರಿಕಾಗೋಷ್ಠಿ ಕರೆದು ಎಲ್ಲವನ್ನ ಬಹಿರಂಗಗೊಳಿಸ್ತೇನೆ. ಏನು ಬದಲಾವಣೆ ಆಗತೈತೆ ಅನ್ನೋದು ಮುನ್ಸೂಚನೆ ಕೊಡ್ತೀನಿ. ನನ್ನ ಭವಿಷ್ಯವಾಣಿ ಜೂನ್ ನಾಲ್ಕರ ನಂತರ ಅಂತಾರ ರಮೇಶ್ ಜಾರಕಿಹೊಳಿ. ಹಂಗಾದ್ರೆ ಕರ್ನಾಟಕ ರಾಜ್ಯದ ಬದಲಾವಣೆಯ ಮುನ್ಸೂಚನೆ ಕೊಟ್ಟಂತ ರಮೇಶ್ ಜಾರಕಿಹೊಳಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ರಿ. ಹಂಗಾದ್ರೆ ರಮೇಶ್ ಜಾರಕಿಹೊಳಿ ಯಾವ ರಣತಂತ್ರ ಹೆಣಿತಾರ, ಯಾವ ಗುಂಪನ್ನ ತಯಾರು ಮಾಡ್ತಾರ, ಭಾರತೀಯ ಜನತಾ ಪಕ್ಷಕ್ಕೆ ಬಿಗಿಟಾನಿಕ್ ಕೊಡ್ತಾರೋ ಏನು ತನ್ನದೇ ಆದಂಥ ಒಂದು ರಣವ್ಯೂಹಗಳನ್ನು ರಚನೆ ಮಾಡ್ತಾರೋ, ಯಾರಿಗೆ ಚೆಕ್ಮೇಟ್ ಕೊಡ್ತಾರೋ, ಯಾರಿಗೆ ಚಾಕ್ಲೇಟ್ ಕೊಡ್ತಾರೋ ಕಾದು ನೋಡ್ತೀರಿ. ಹಂಗಾದ್ರೆ ನಂಬರ್ ಒನ್ ಖಡಕ ಜವಾರಿ ಕಾಕನ ಭವಿಷ್ಯವಾಣಿ ಅನಿಸಿಕೆ ಮುಖಾಂತರ ನನಗೆ ತಿಳಿಸ್ರಿ. ನಂಬರ್ ಒನ್ News kannada ಯೂಟ್ಯೂಬ್ದಾಗ ಬಟನ್ ಹೊಡೀರಿ. ಮತ್ತೊಂದು ಖಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.